kerala ರಾಜಕಾರಣದಲ್ಲಿ ಹೊಸ ಚರ್ಚೆಯೊಂದು ಶುರುವಾಗಿದೆ. kerala ಮುಖ್ಯಮಂತ್ರಿ pinarayi vijayan ಅವರು ಕೇರಳವನ್ನ ಹೊಸ ರಾಷ್ಟ್ರವಾಗಿಸೋಕೆ ಪ್ರಯತ್ನಿಸುತ್ತಿದ್ದಾರೆ ಅಂತ bjp ಗಂಭೀರ ಆರೋಪ ಮಾಡಿದೆ. ಈ ಆರೋಪದ ಹಿನ್ನೆಲೆ ಏನು? ಯಾಕೆ ಏಕಾಏಕಿ ಈ ರೀತಿಯ ದೊಡ್ಡ ಆರೋಪ ಕೇಳಿ ಬರ್ತಿದೆ? ಈ ವಿಡಿಯೋದಲ್ಲಿ ತಿಳಿಸ್ತೀವಿ, ಕೇಳಿ. kerala ಸರ್ಕಾರ ಈ ವಾರದ ಆರಂಭದಲ್ಲಿ ಹಿರಿಯ ಐಎಎಸ್ ಅಧಿಕಾರಿ ಡಾಕ್ಟರ್ ಕೆ ವಾಸುಕಿ ಅವರಿಗೆ ವಿದೇಶ ನೀತಿ ಸಂಬಂಧಿಸಿದ ವಿಷಯಗಳ ಹೆಚ್ಚುವರಿ ಉಸ್ತುವಾರಿಯನ್ನ ನೀಡಿ ಆದೇಶ ಹೊರಡಿಸಿತ್ತು. ಕಾರ್ಮಿಕ ಮತ್ತು ಕೌಶಲ್ಯ ಇಲಾಖೆಯ ಕಾರ್ಯದರ್ಶಿಯಾಗಿರುವ ಡಾಕ್ಟರ್ ಕೆ ವಾಸುಕಿ ಅವರಿಗೆ ವಿದೇಶ ಸಹಕಾರ ವಿಷಯಗಳ ಹೆಚ್ಚುವರಿ ಉಸ್ತುವಾರಿ ನೀಡಲಾಗಿದೆ ಅಂತ ರಾಜ್ಯ ಸರ್ಕಾರದ ಆದೇಶದಲ್ಲಿತ್ತು. ಜುಲೈ 15ರಿಂದ ಅಧಿಕಾರಿ ಈ ಹೊಸ ಹುದ್ದೆಗೆ ಸಂಬಂಧಿಸಿದ ಎಲ್ಲ ವಿಷಯಗಳ ಮೇಲ್ವಿಚಾರಣೆ ಮಾಡಲಿದ್ದಾರೆ ಅಂತ ಸರ್ಕಾರಿ ಆದೇಶ ತಿಳಿಸಿದೆ. ರಾಷ್ಟ್ರ ರಾಜಧಾನಿ ದಿಲ್ಲಿಯ kerala ಹೌಸ್ನಲ್ಲಿರುವ ರೆಸಿಡೆಂಟ್ ಕಮಿಷನರ್ ವಿದೇಶ ಸಹಕಾರಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ವಾಸುಕಿ ಅವರಿಗೆ ಸಹಕಾರ ನೀಡಲಿದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವಾಲಯ, ವಿವಿಧ ದೇಶಗಳ ಮಿಷನ್ಗಳು ಮತ್ತು ರಾಯಭಾರ ಕಚೇರಿಗಳೊಂದಿಗೆ ಸಂಪರ್ಕ ಸಾಧಿಸೋಕೆ ಸಹಾಯ ಮಾಡಲಿದ್ದಾರೆ ಅಂತ ಆದೇಶದಲ್ಲಿ ತಿಳಿಸಲಾಗಿದೆ. ಆದರೆ ಈ ಆದೇಶವನ್ನ bjp ಒಳ್ಳೆಯ ರೀತಿಯಲ್ಲಿ ಸ್ವೀಕರಿಸಿಲ್ಲ. ರಾಜ್ಯ ಸರ್ಕಾರ ತನ್ನ ಅಧಿಕಾರವನ್ನ ಮೀರಿ ಈ ನಿರ್ಧಾರವನ್ನ ತೆಗೆದುಕೊಂಡಿದೆ ಅಂತ bjp ಆರೋಪ ಮಾಡಿದೆ. bjp ರಾಜ್ಯಾಧ್ಯಕ್ಷ K. Surendran ಅವರು ಈ ಕ್ರಮವನ್ನ ಸ್ಪಷ್ಟ ಅತಿಕ್ರಮಣ ಮತ್ತು ಸಂವಿಧಾನದ ಒಕ್ಕೂಟ ಪಟ್ಟಿಯ ಅಂದ್ರೆ ಯೂನಿಯನ್ ಲಿಸ್ಟ್ನ ಉಲ್ಲಂಘನೆ ಅಂತ ಬಣ್ಣಿಸಿದ್ದಾರೆ. ಮುಖ್ಯಮಂತ್ರಿಗಳು ಕೇರಳವನ್ನ ಪ್ರತ್ಯೇಕ ರಾಷ್ಟ್ರ ಅಂತ ಸ್ಥಾಪಿಸೋಕೆ ಬಯಸ್ತಾರಾ ಅಂತ ಎಕ್ಸ್ನಲ್ಲಿ ಸುರೇಂದ್ರನ್ ಕೇಳಿದ್ದಾರೆ. ಎಲ್ಡಿಎಫ್ ಸರ್ಕಾರಕ್ಕೆ ವಿದೇಶಾಂಗ ವ್ಯವಹಾರಗಳಲ್ಲಿ ಕ್ರಮ ಕೈಗೊಳ್ಳೋಕೆ ಯಾವುದೇ ಜನಾದೇಶವಿಲ್ಲ. ಆ ಸಾಂವಿಧಾನಿಕ ಕ್ರಮವು ಅಪಾಯಕಾರಿ ಪೂರ್ವ ನಿದರ್ಶನವನ್ನು ರೂಪಿಸುತ್ತೆ. ಸಿಎಂ pinarayi vijayan ಕೇರಳವನ್ನ ಪ್ರತ್ಯೇಕ ರಾಷ್ಟ್ರವಾಗಿ ಸ್ಥಾಪಿಸೋಕೆ ಪ್ರಯತ್ನಿಸ್ತಾ ಇದ್ದಾರಾ ಅಂತ ಸುರೇಂದ್ರನ್ ಕೇಳಿದ್ದಾರೆ. ಹಿರಿಯ ಕಾಂಗ್ರೆಸ್ ನಾಯಕ, ಸಂಸದ ಮತ್ತು ಮಾಜಿ ರಾಜತಾಂತ್ರಿಕ ಶಶಿ ತರೂರ್ ಅವರು ರಾಜ್ಯದಲ್ಲಿ ವಿದೇಶಾಂಗ ಕಾರ್ಯದರ್ಶಿಯನ್ನ ನೇಮಿಸುವ kerala ಸರ್ಕಾರದ ಕ್ರಮವನ್ನ ಅಸಾಮಾನ್ಯ ಅಂತ ಬಣ್ಣಿಸಿದ್ದಾರೆ. ರಾಜ್ಯದ ಅಧಿಕಾರಶಾಹಿಗೆ ತನ್ನದೇ ಆದ ವಿದೇಶಿ ಸಂಬಂಧದ ಜವಾಬ್ದಾರಿ ಇಲ್ಲ ಅನ್ನೋದನ್ನ ಬೊಟ್ಟು ಮಾಡಿ ಹೇಳಿದ್ದಾರೆ. ವಿವಾದದ ಕುರಿತು ಮಾತನಾಡಿದ ಶಶಿ ತರೂರ್, ರಾಜ್ಯ ಸರ್ಕಾರಗಳು ತಮ್ಮ ನಿವಾಸಿಗಳನ್ನ ಒಳಗೊಂಡಿರುವ ವಿಷಯಗಳಿಗೆ ವಿದೇಶದಲ್ಲಿ ರಾಯಭಾರ ಕಚೇರಿಗಳಿಲ್ಲದೆ ಕೆಲಸ ಮಾಡುವುದು ಸಂಪೂರ್ಣ ಸೂಕ್ತವಾಗಿದೆ ಎಂದಿದ್ದಾರೆ. ವಿದೇಶಿ ಸಂಬಂಧಗಳನ್ನ ಕೇಂದ್ರ ಸರ್ಕಾರವು ನಿಯಂತ್ರಿಸುತ್ತೆ, ಆದರೆ ಯಾವುದೇ ರಾಜ್ಯ ಸರ್ಕಾರ ಸ್ವತಂತ್ರ ವಿದೇಶಿ ಸಂಬಂಧಗಳನ್ನ ಹೊಂದದೆ ತಮ್ಮ ನಿವಾಸಿಗಳನ್ನ ಒಳಗೊಂಡಿರುವ ವಿಷಯಕ್ಕಾಗಿ ವಿದೇಶದಲ್ಲಿ ರಾಯಭಾರ ಕಚೇರಿಗಳಿಲ್ಲದೆ ಕೆಲಸ ಮಾಡೋದು ಸಂಪೂರ್ಣವಾಗಿ ಸೂಕ್ತವಾಗಿದೆ ಅಂತ ಅವರು ಪಿಟಿಐಗೆ ತಿಳಿಸಿದ್ದಾರೆ. ಈಗ ಒಬ್ಬ ಅಧಿಕಾರಿಗೆ ಈ ರೀತಿಯ ನಿರ್ದಿಷ್ಟ ಜವಾಬ್ದಾರಿಯನ್ನ ನೀಡೋದು ಅಸಾಮಾನ್ಯವಾಗಿದೆ. ಆದ್ರೆ ಅವರಿಗೆ ತನ್ನದೇ ಆದ ಯಾವುದೇ ವಿದೇಶಿ ಸಂಬಂಧದ ಜವಾಬ್ದಾರಿ ಇಲ್ಲ ಅಂತ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ಬೇಕು. ಅವರು ಭಾರತ ಸರ್ಕಾರದ ಸಂಸ್ಥೆಗಳ ಮೂಲಕವೇ ತಮ್ಮ ಜವಾಬ್ದಾರಿಗಳನ್ನ ನೆರವೇರಿಸಲಿದ್ದಾರೆ ಅಂತಾನೂ ಶಶಿ ತರೂರ್ ಹೇಳಿದ್ದಾರೆ. ಅಂದ್ರೆ kerala ಸರ್ಕಾರ ನೇಮಕ ಮಾಡಿರುವ ಅಧಿಕಾರಿ ನೇರವಾಗಿ ವಿದೇಶಿ ವ್ಯವಹಾರಗಳನ್ನ ನಡೆಸಲ್ಲ. ಅವರು kerala ಸರ್ಕಾರದ ಪರವಾಗಿ ಭಾರತ ಸರ್ಕಾರದ ವಿದೇಶಾಂಗ ಇಲಾಖೆ ಮೂಲಕವೇ ಕೇರಳಕ್ಕೆ ಸಂಬಂಧಪಟ್ಟ ವಿಷಯಗಳ ಬಗ್ಗೆ ವ್ಯವಹರಿಸ್ತಾರೆ. ಹಾಗಾಗಿ ಇದು ಸಮಸ್ಯೆ ಅಲ್ಲ ಅನ್ನೋದು ಶಶಿ ತರೂರ್ ಅವರ ಅಭಿಪ್ರಾಯ. ಮೋದಿ ಸರ್ಕಾರ ಹಲವು ರಾಜ್ಯ ಸರ್ಕಾರಗಳ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಿರುವ ಆರೋಪ ಎದುರಿಸ್ತಾ ಇದೆ. ರಾಜ್ಯಪಾಲರ ಮೂಲಕವೂ ರಾಜ್ಯ ಸರ್ಕಾರಗಳಿಗೆ ಕಿರುಕುಳ ಕೊಡ್ತಿದೆ ಅನ್ನೋ ಆರೋಪ ವ್ಯಾಪಕವಾಗಿದೆ. ಅದರ ವಿರುದ್ಧ ಹಲವು ರಾಜ್ಯ ಸರ್ಕಾರಗಳು ಸುಪ್ರೀಂ ಕೋರ್ಟ್ವರೆಗೂ ಹೋಗಿವೆ. ಆದರೆ ಈಗ ಕೇರಳ ಸರ್ಕಾರದ ಒಂದು ನೇಮಕಾತಿ bjp ಕಣ್ಣನ್ನ ಕೆಂಪಾಗಿಸಿದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಕರ್ತವ್ಯಗಳ ನಡುವಿನ ಲಕ್ಷ್ಮಣ ರೇಖೆಯನ್ನ ಅದು ತೋರಿಸ್ತಿದೆ. ಈ ರಾಜಕೀಯ ಎಲ್ಲಿ ತನಕ ಹೋಗುತ್ತೆ, ಪಿಣರಾಯಿ ಸರ್ಕಾರ ಇದಕ್ಕೆ ಹೇಗೆ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.